ವೀರಕಪುತ್ರ ಶ್ರೀನಿವಾಸರ ನೇತೃತ್ವದಲ್ಲಿ ರಾಷ್ಟ್ರೀಯ ಉತ್ಸವ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ನೆನಪಿನಲ್ಲಿ ಅಭಿಮಾನಿಗಳು ದೆಹಲಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಚರಿಸುತ್ತಿದ್ದಾರೆ. ಅವರಿಗೆ ನನ್ನ ಅಭಿನಂದನೆಗಳು ಹಾಗೂ ಶುಭಾಶಯಗಳು. ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಪಂಚಭಾಷಾ ನಟರು. ಐದು ರಾಜ್ಯಕ್ಕೂ ಪ್ರೀತಿಸಂಥ ಅಭಿಮಾನಿಗಳು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಇದ್ದಾರೆ. ಈ ಕಾರ್ಯಕ್ರಮ ಮಾಡಿದಾಗ ಎಲ್ಲರೂ ಸಂತೋಷ ಪಡ್ತಾ ಇದ್ದಾರೆ. ನಾನು ಕೇಳ್ಪಟ್ಟಿದ್ದೀನಿ, ಮಾಧ್ಯಮ ಮಿತ್ರರು ಪತ್ರಿಕೆಯಲ್ಲಿ ಬರೆದಿದ್ದನ್ನು ನೋಡಿ ತುಂಬ ಖುಷಿಯಾಗಿದೆ. ನಾನೊಂದು ಅಭಿಮಾನಿಯಾಗಿ ಈ ಕಾರ್ಯಕ್ರಮವನ್ನು ಅಭಿನಂದಿಸ್ತೀನಿ ಹಾಗೂ ಶುಭಾಶಯಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಭಿಮಾನಿಗಳು ನಮ್ಮ ವಿಷ್ಣುಜಿಯವರಿಗೆ ಅಜಾತ ಶತ್ರುಗಳು. ಅಭಿಮಾನಿಗಳು ಕೋಟಿಗಟ್ಟಲೆ ಪ್ರತಿನಿತ್ಯ ದಿನೇ ದಿನೇ ಹೆಚ್ಚಾಗ್ತಾ ಇದ್ದಾರೆ. ಬದುಕಿರುವಾಗ ಎಷ್ಟು ಅಭಿಮಾನಿಗಳು ಅದಕ್ಕೂ ಎರಡು ಎರಡು ಪಟ್ಟು ಈಗ ಅಭಿಮಾನಿಗಳು ಹೆಚ್ಚಾಗಿದ್ದಾರೆ. ಅವರ ಸ್ಟ್ಯಾಚು ಕರ್ನಾಟಕ ಉದ್ದಗಲಕ್ಕೂ ಅಲ್ಲಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ತುಂಬ ಸಂತೋಷ. ಇಂಥವ್ರ ನೆನಪಿನಲ್ಲಿ ಇಲ್ಲ ಅನ್ನೋದು ನಮಗೊಂದು ಬೇಸರವಾಗಿದೆ. ಆದರೆ ನಮ್ಮ ಆತ್ಮೀಯ ಸ್ನೇಹಿತರು ಅಭಿಮಾನಿಗಳು ಅವ್ರು ನೆನೆಸ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ಅದು ತುಂಬ ಸಂತೋಷ ಕೊಡುತ್ತೆ. ನೋಡಿ, ಬೆಂಗಳೂರಿಂದ ದೆಹಲಿವರೆಗೂ ಮೊಟ್ಟ ಮೊದಲ ಬಾರಿಗೆ ನಟರಿಗೆ ಗೌರವಿಸೋದು ತುಂಬ ಸಂತೋಷವಾಗಿದೆ. ಅದು ಅಭಿಮಾನಿಗಳು ಅವರ ಸ್ವಂತ ಖರ್ಚಿನಿಂದ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.